ಮಿತ್ರರೇ ನಮಸ್ಕಾರ, Raghu Tech ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ತಿಳಿಯೋಣ ಹೇಗೆ S S L C ಬೋರ್ಡಲ್ಲಿ S S L C preparatory ಎರಡು ಇದರ ಮಾರ್ಕ್ಸನ್ನು ಎಂಟ್ರಿ ಮಾಡೋದು ಅನ್ನುವಂಥದ್ದನ್ನು ಕುರಿತು ನೋಡೋಣ. ಸೊ ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಅಚ್ಚರಿಯ ಮಾಹಿತಿಗಾಗಿ ಮತ್ತು ಇನ್ಫಾರ್ಮೇಷನ್ಗಾಗಿ ನೀವು ನಮ್ಮ ಚಾನಲ್ನ ಬೆಲ್ ಐಕಾನ್ ಒತ್ತಿ. ಸೊ ಈಗ ಬಂದ್ಬಿಟ್ಟು ನಾವು ಎಸ್ ಎಸ್ ಎಲ್ ಸಿ ಬೋರ್ಡಿನ ಲಾ ಏನು ಸ್ಕೂಲ್ ಲಾಗಿನ್ ಇರುತ್ತಲ್ಲ, ಆ ಸ್ಕೂಲ್ ಲಾಗಿನ್ನಲ್ಲಿ ಲಾಗಿನ್ ಆಗಿಬಿಟ್ಟಿದ್ದೀವಿ. ಲಾಗಿನ್ ಆಗಿಬಿಟ್ಟು ಆಮೇಲೆ ಅದರ ಹೋಮ್ ಪೇಜಲ್ಲಿ ಇದ್ದೀವಿ. ಸೊ ಹೋಮ್ ಪೇಜಲ್ಲಿದ್ದಾಗ ನಾವು ಮೊದಲಿಗೆ ಏನು ಮಾಡಬೇಕು ಅನ್ನೋವಂಥದ್ದು ನೋಡೋಣ. ಸೊ ಇಲ್ಲಿ ಬಂದ್ಬಿಟ್ಟು ಸುಮಾರಷ್ಟು ಕಾಲಮ್ ಇದ್ದಾವೆ. ಅದರಲ್ಲಿ S S L C marks preparatory two entry two ಅಂತ ಇದೆಯಲ್ಲ, ಅದನ್ನು ಓಪನ್ ಮಾಡಿದರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ ನಿಮಗೆ. ಸೊ ಇಲ್ಲಿ ಬಂದ್ಬಿಟ್ಟು ಸುಮಾರು ಎಲ್ಲ ಸಬ್ಜೆಕ್ಟಿಂದ ಇನ್ಫಾರ್ಮೇಷನ್ ನಮಗೆ ಇಲ್ಲಿ ಶೋ ಆಗುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಒಬ್ಬ ವಿದ್ಯಾರ್ಥಿಯ ಹೆಸರು ಆರು ಬಾರಿ ಇರುತ್ತೆ, ಅಂದರೆ ಆರು ಸಬ್ಜೆಕ್ಟಿಗೂ ಮಾರ್ಕ್ಸ್ ಎಂಟ್ರಿ ಒಂದೇ ಸಲಕ್ಕೂ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ನೋಡಿ ಇಲ್ಲಿ ಆರು ಲ್ಯಾಂಗ್ವೇಜ್, ಮೂರು ಲ್ಯಾಂಗ್ವೇಜು ಕೋರ್ ಇದೆ. ಸೊ ಇಲ್ಲ ಅಂತ ಹೇಳಿದ್ರೆ ನೀವು ಕೇವಲ ಲ್ಯಾಂಗ್ವೇಜ್ ಒಂದನ್ನು ಸೆಲೆಕ್ಟ್ ಮಾಡ್ಕೊಂಡು ಅಥವಾ ನಿಮ್ದು ಯಾವ ಸಬ್ಜೆಕ್ಟ್ ಇದೆಯೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಇನ್ಫಾರ್ಮೇಷನ್ ಬರುತ್ತೆ. ಸೊ ಇಲ್ಲಿ ನೀವು ನಿಮಗೆ ಗೊತ್ತಿರ್ತಕ್ಕಂಥ ಮಾರ್ಕ್ಸನ್ನು ಅಥವಾ ಏನು ತಗೊಂಡಿದ್ದಾರೋ ಆ ಮಾರ್ಕ್ಸನ್ನು ಕ್ಲಿಕ್ ಮಾಡಿಬಿಟ್ಟು ಪಕ್ಕದಲ್ಲಿ ಕ್ಲಿಕ್ ಮಾಡಿದರೆ ಅದು ಆಟೋ ಸೇವ್ ಆಗುತ್ತೆ. ಸೊ ನೀವು ಎಲ್ಲೂ ಸೇವ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಸೊ ಇದು ನಿಮ್ಮ ಮಾರ್ಕ್ಸ್, ಮಕ್ಕಳ ಮಾರ್ಕ್ಸ್ ಏನಿರುತ್ತಲ್ಲ ಅದನ್ನು ನೇರವಾಗಿ ಎಂಟ್ರಿ ಮಾಡಿಬಿಟ್ಟು ಪಕ್ಕದಲ್ಲಿ ಖಾಲಿ ಜಾಗದ ಮೇಲೆ ಕ್ಲಿಕ್ ಮಾಡಿದರೆ ಅಥವಾ ಬೇರೆ ಒಂದು ಇನ್ನೊಂದು ಮಗುವಿನ ಹೆಸರಿಗೆ ಅದನ್ನು ನೀವು ಮತ್ತೆ ಎಂಟ್ರಿ ಮಾಡಿದರೆ ಅಲ್ಲಿ ಆಟೋ ಸೇವ್ ಆಗುತ್ತೆ. ಸೇವ್ ಮಾಡಿದ ಪಕ್ಕದಲ್ಲಿ ಕ್ಲಿಕ್ ಮಾಡಿದರೆ ಅದು ಸೇವ್ ಆಗುತ್ತೆ. ಸೊ ಈಗ ನಾನು ಎರಡು ವಿದ್ಯಾರ್ಥಿಗಳದ್ದು ಅದೇ ರೀತಿಯಾಗಿ ಸೇವ್ ಮಾಡಿದ್ದೀನಿ. ಸೊ ಈಗ ಬಂದ್ಬಿಟ್ಟು ಆಬ್ಸೆಂಟ್ ಆಗಿರೋರು ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಆಬ್ಸೆಂಟ್ ಅಂತ ಪ್ರೆಸೆಂಟು ಡಿಫಾಲ್ಟಾಗಿ ಬಂದಿರುತ್ತೆ. ನೀವು ಅಲ್ಲಿ ಆಬ್ಸೆಂಟ್ ಅಂತ ಮಾಡಿದರೆ ನೋಡಲ್ಲಿ ಆ ಹೆಸರು ಮುಂದೆ ಝೀರೋ ಇದೆ, ಅಲ್ಲಿ ಏನು ಎಡಿಟ್ ಮಾಡೋಕ್ಕೆ ಆಪ್ಷನ್ನೇ ಇರೋದಿಲ್ಲ, ಅದು ಫ್ರೀಸ್ ಆಗಿಬಿಡುತ್ತೆ. ಸೊ ಇದಿಷ್ಟು ಎಂಟ್ರಿ ಮಾಡೋದು. ನಂತರ ಬನ್ನಿ ನಾವು ನೆಕ್ಸ್ಟ್ ಮುಂದು ಮುಂದೆ ಮುಂದುವರಿಯೋದು ಹೇಗೆ ಅನ್ನೋವಂಥದ್ದನ್ನು. ಸೊ ಈಗ ನೀವು ಕನ್ಸಾಲಿಡೇಟ್ ಮಾರ್ಕ್ಸನ್ನು ತಗೋಬೋದು. ಸೊ ಈಗ ನಾವು ಎರಡನೇ ಸ್ಟೆಪ್ಪಿಗೆ ಹೋಗೋಣ. ಕನ್ಸಾಲಿಡೇಟು ಮತ್ತು ಪ್ರೋಗ್ರೆಸ್ ಕಾರ್ಡ್ ಎರಡನ್ನೂ ತಗೋಬೋದು. ಸೊ ಈಗ ನಾನು ಎಂಟ್ರಿ ಮಾಡಿದ್ದು ಯಾವ ಸಬ್ಜೆಕ್ಟು ಎಂಟ್ರಿ ಆಗಿಲ್ಲ, ನಾನೀಗ ಮಾಡಿದ್ದು ಅಲ್ಲಿ ಎಂಟ್ರಿ ಆಗಿದೆ ನೋಡಿ. ನಾನೆಲ್ಲೂ ಸೇವ್ ಕೊಟ್ಟಿರಲಿಲ್ಲ, ಆದರೂ ಅದೇ ರೀತಿ ಬಂದಿದೆ. ಮತ್ತು ಇದು ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಫ್ರೀಸ್ ಆಗಿಲ್ಲ. ಆರು ಸಬ್ಜೆಕ್ಟ್ ಆದಮೇಲೆ ಫ್ರೀಸ್ ಮಾಡಬೇಕು. ನೆಕ್ಸ್ಟ್ ಪ್ರೋಗ್ರೆಸ್ ಕಾರ್ಡಿಗೆ ಬರೋಣ. ನೋಡಲ್ಲಿ ಫ್ರೀಸ್ ಮಾಡ್ದಲ್ಲೇ ಅದು ಪ್ರೋಗ್ರೆಸ್ ಕಾರ್ಡ್ ಜನ್ರೇಟ್ ಆಗೋದಿಲ್ಲ. ನೀವಿಲ್ಲಿ ಫ್ರೀಸ್ ಮಾಡಬೇಕಾಗುತ್ತೆ. ಸೊ not ಫ್ರೀಸೆಡ್ ಅಂತ ಅಲ್ಲಿ ಕಾಣಿಸ್ತಾ ಇರತ್ತೆ ನೋಡಿ. ಸೊ ಇದನ್ನು ನೀವು ಎಲ್ಲ ಆದಮೇಲೆ ನೀವು ಏನು ಮಾಡಬೇಕು, ಪಿ ಡಿ ಎಫ್ ಅಲ್ಲಾದರೂ ನೀವು ಅದನ್ನು ತಗೋಬೋದು. ಸೊ ಇಲ್ಲ ಅಂತ ಹೇಳಿದ್ರೆ ಹಾಗೆ ಎಕ್ಸೆಲ್ ಅಲ್ಲಿ.